ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಬಂದ್ಬಿಟ್ಟು ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ. ಯಾವ ನೀವು ಹುಚ್ಚ ನನ್ನ ಮಗ, ನಾನೇನು ಕ್ರಿಸ್ಟಿಯಾನೋ ರೊನಾಲ್ಡೋನೋ ಅಥವಾ ಮಿಸ್ಟರ್ ಬೀಸ್ಟ್ ಇಲ್ಲ ಟಿ ಸೀರೀಸ್ ಕಂಪ್ನಿಯ ಒಬ್ಬ ಓನರ ಅಥವಾ ಅಡ್ಮಿನ್ ಅಂತ ನೀವು ಕೇಳ್ಬೋದು. ಯಾಕೆ ಇವ್ರ ಹೆಸರೆಲ್ಲ ಹೇಳ್ತಾ ಇದ್ದೀನಿ ಅಂತ ನೀವು ಕೇಳ್ಬೋದು. ಓಕೆನಾ ಗೈಸ್, ಇವರೆಲ್ಲ ಯೂಟ್ಯೂಬ್ನ ಒಂದು ಟಾಪ್ ಸಬ್ಸ್ಕ್ರೈಬರ್ಸ್ ಹೊಂದಿರುವಂತಹ ಚಾನಲ್ಸ್ಗಳು ಇವರು. ಓಕೆನಾ, ಏನಕ್ಕೆ ಇವ್ರ ಹೆಸರು ಹೇಳಿದೆ ಅಂತ ನಿಮಗೆ ಗೊತ್ತಾಗಿರುತ್ತೆ. ಓಕೆನಾ, ಕ್ರಿಸ್ಟಿಯಾನೋ ರೊನಾಲ್ಡೋ ಅವರು ಕೂಡ ಸಿಂಪಲ್ ಆಗಿ ಓಪನ್ ಮಾಡಿದ ಯೂಟ್ಯೂಬ್ ಚಾನಲ್ನ ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಒಂದು ವಿಡಿಯೋ ಹಾಕಿದ ಅಷ್ಟೇ. ಓಕೆನಾ, ಸುಮಾರು 12 ಗಂಟೆಯೊಳಗೆ ಸುಮಾರು 4 ಕೋಟಿ, ಓಕೆನಾ, 4 ಕೋಟಿ ಸಬ್ಸ್ಕ್ರೈಬರ್ಸ್ನ ಒಂದೇ ದಿನದಲ್ಲಿ ಸಂಪಾದನೆ ಕೂಡ ಮಾಡಿದ್ದಾರೆ. ಅದೇ ರೀತಿ ನೀವು ಕೂಡ ಮಾಡ್ಕೋಬೋದು. ಓಕೆನಾ, ಬೈಯಕ್ಕೆ ಹೋಗ್ಬೇಡಿ comment ಬಾಕ್ಸಲ್ಲಿ, ವಿಡಿಯೋನ ಕೊನೆ ತನಕ ನೋಡ್ಬಿಟ್ಟು ಬೇಕಾದ್ರೆ ಬೈಸ್ಕೊಳ್ತೀನಿ. ಓಕೆನಾ, ನೀವು ಕೂಡ ಕ್ರಿಸ್ಟಿಯಾನೋ ರೊನಾಲ್ಡೋ ಅಥವಾ ಮಿಸ್ಟರ್ ಬೀಸ್ಟ್ನು ಕೂಡ ಬೀಟ್ ಮಾಡ್ಬೋದು ನಾನು ಹೇಳ್ಕೊಡುವಂತಹ ಒಂದು ಟ್ರಿಕ್ನ ಬಳಸಿದ್ರೆ. ಓಕೆನಾ, ಯಾವುದು ಅಂತ ತಿಳಿಸ್ಕೊಡ್ತೀನಿ. ಈ ತಿಳಿಸ್ಕೊಡೋಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮೊಂದು youtubechannel ನೋಡ್ತಾ ಇದ್ದೀರಾ ಅಂದರೆ ಫಸ್ಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ. ಓಕೆನಾ ಗೈಸ್, ಟ್ರೈ ಮಾಡೋದು ಬೇಡ, ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ, ಪೂರ್ತಿಯಾಗಿ ನೋಡ್ತಾ ಹೋಗಿ. ಬನ್ನಿ, ಜಾಸ್ತಿ ಕುಯ್ಯೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ನಾನು ಹೇಳುವಂತಹ ಒಂದು ಅಪ್ಲಿಕೇಶನ್ನ ಬಳಸ್ಕೊಂಡು ನೀವು ಮಿನಿಮಮ್ ಅಂದರೂ ಅನ್ಲಿಮಿಟೆಡ್ ಫಾಲೋವರ್ಸ್ ನೀವು ಬಳಸ್ಕೋಬೋದು. ಓಕೆನಾ, ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ಅಂತ ಯಾರು ಕೂಡ comment ಬಾಕ್ಸಲ್ಲಿ ಬೈಯೋದಕ್ಕಂತೂ ಬರ್ಬಿಡಿ, ಪೂರ್ತಿ ವಿಡಿಯೋ ನೋಡಿ ಆಮೇಲೆ ಬೇಕಾದ್ರೆ ಬೈರಿ. ಓಕೆನಾ ಗೈಸ್, ನಾನು ಹೇಳ್ಕೊಡುವಂಥದ್ದು ಪಕ್ಕಾ 100% ಆಗಿರುತ್ತೆ. ಓಕೆನಾ, ಪಕ್ಕಾ ಪ್ರೂಫ್ ಇಟ್ಕೊಂಡೆ ಮಾಡ್ತಾ ಇರುವಂಥದ್ದು. ಈ ಟ್ರಿಕ್ ವರ್ಕ್ ಆಯಿತು ಅಂದರೆ ಮಾತ್ರ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು comment ಬಾಕ್ಸಲ್ಲಿ comment ಹಾಕಿ, ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡ್ಕೋಬೇಕಾಗುತ್ತೆ. ಓಕೆನಾ, ಬನ್ನಿ ಒಂದು ಸ್ಕ್ರೀನ್ ರೆಕಾರ್ಡ್ ಇದೆ, ನೋಡ್ಕೊ ಬಂದ್ಬಿಡೋಣ. ಗೈಸ್, ಸಿಂಪಲ್ ಆಗಿ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಫನ್ ಇನ್ಸ್ಟಾ ಅಂತಲೇ ಸರ್ಚ್ ಮಾಡಬೇಕಾಗುತ್ತೆ. ಸಿಂಪಲ್ ಆಗಿ ಸ್ಟಾರ್ಟಿಂಗಲ್ಲೇ ಒಂದು ಅಪ್ಲಿಕೇಶನ್ ಸಿಗುತ್ತೆ, ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಕೆನಾ, ಏನಕ್ಕೆ ಅಂತ ಹೇಳ್ತೀನಿ, ನಿಧಾನವಾಗಿ ನೋಡ್ತಾ ಹೋಗೋಣ ವಿಡಿಯೋನ. ಏಕೆ ಅಂತಂದರೆ ತುಂಬ ಸ್ಪೀಡಾಗಿ ಹೋದಷ್ಟು ಎಕ್ಸ್ಪ್ಲೇಷನ್ ನನಗೆ ಕೊಡೋದಕ್ಕೆ ಬರೋದಿಲ್ಲ, ನಿಧಾನ ಆದಷ್ಟು ಯೋಚನೆ ಮಾಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆನಾ, ಮೈಗೆ ಹುಷಾರಿಲ್ಲದ ಕಾರಣದಿಂದಾಗಿ ಬಾಯಿ ಒಳ್ತಾ ಇಲ್ಲ. ಓಕೆನಾ ಗೈಸ್, ನಾಲ್ಗೆ ನನಗೆ ಬರ್ತಿಲ್ಲ, ನನಗೆ ಸ್ವಲ್ಪ ತೊದಲು ಬರುತ್ತೆ ಮಾತಾಡ್ತಾ ಮಾತಾಡ್ತಾ, ಸ್ವಲ್ಪ ಬಿಕ್ಕಡಿಕೆ ಬಂದಂಗೆ. ಓಕೆನಾ, ಈಗ ಅಪ್ಲಿಕೇಶನ್ ಡೌನ್ಲೋಡ್ ಆಗಿದೆ, ಓಪನ್ ಮಾಡ್ಕೋಬೇಕಾಗುತ್ತೆ ಗೈಸ್. ಓಪನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆನಾ, ಪರ್ಮಿಷನ್ ಕೇಳುತ್ತೆ, ಪ್ರತಿಯೊಂದಕ್ಕೂ ಕೂಡ ಅಗ್ರಿ ಕೊಟ್ಕೊಳ್ತಾ ಬನ್ನಿ. ಓಕೆನಾ, ನೆಕ್ಸ್ಟ್ ಈ ರೀತಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಹಿಂಗೆ ಸ್ವೈಪ್ ಮಾಡ್ತಾ ಬಂತ ಬರುತ್ತೆ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಂಡು ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ನಿಮಗೆ ಇಂಟರ್ಫೇಸ್ ಸಿಗ್ತಾ ಬರುತ್ತೆ. ಇಲ್ಲಿ ನೀವು ಮಾಡಬೇಕಾದ್ರೆ ಕೆಲಸ, ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆನಾ, ಯಾರೋ ಕೇಳುತ್ತೆ ಗೈಸ್. ಇಲ್ಲಿ ಒಂದೇ ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇಲ್ಲಿ ನೀವು ಇಷ್ಟ ಬಂದಂತಹ ಒಂದು ನೇಮ್ನ ಕ್ರಿಯೇಟ್ ಮಾಡ್ಕೋಬೋದು. ಓಕೆನಾ, ನಂದು ಒಂದು ಮೇನ್ ಚಾನಲ್ ತೋರಿಸ್ತೀನಿ ನೋಡ್ಕೊಳ್ಳಿ, Instagram ನ. ಈಗ technicalloki ಅಂತ ನಂದು ಒಂದು ID ಇದೆ ಅಲ್ವಾ, ಈ ಒಂದು ID ಇದೆ technicalloki ಅಂತ. ಈಗ ಅದೇ ಅಪ್ಲಿಕೇಶನಲ್ಲಿ ಇಲ್ಲಿ ಕೂಡ ನಾನು ಕ್ರಿಯೇಟ್ ಮಾಡ್ಕೊಳ್ತೀನಿ. ಓಕೆನಾ, technicalloki ಅಂತ ಇಲ್ಲೂ ಕೂಡ ನೀವು ಓಪನ್ ಇಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳಿ technicalloki ಅಂತ, kannada ಕ್ರಿಯೇಟರ್ ಅಂತ ನಾನು ಇಲ್ಲಿ ಬರ್ಕೊಳ್ತೀನಿ.
Kannada creator. ಓಕೆನಾ? ಆಯಿತು, ಬಯೋ ಹಾಗೆ ಇರಲಿ. ಪೋಸ್ಟ್ ಎಷ್ಟು ಹಾಕಿದ್ದೀನಿ ಇದಿರಲಿ. ನೀವು ಚಾನಲ್ ಒಂದು ಐಡಿನ ವೆರಿಫೈ ಕೂಡ ಮಾಡ್ಕೋಬೋದು. ಓಕೆನಾ ಗೈಸ್, ಪುಕ್ಸಟ್ಟೆ ವೆರಿಫೈ ಮಾಡ್ಕೋಬೋದು. ಇಲ್ಲಿ ನೀವು ಪ್ರೊಫೈಲ್ ಫೋಟೋನ ನೀವು ಬೇಕಾದರೆ ಹಾಕೋಬೋದು ಒಂದನ್ನು. ನಾನು ಸಿಂಪಲಾಗಿ ಒಂದೊಂದು ಫೋಟೋನ ನಾನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಆಮೇಲೆ ಚೆಚ್ಚ ಚೂರು ಯಾವ್ದು ಬೇಕಾದ್ರೆ ಬಳಿತಾ ಇರ್ಬೋದು ನೀವು. ಓಕೆನಾ ಗೈಸ್, ಸಿಂಪಲಾಗಿ ನಮ್ಮ ಬಾಸ್ತಿ ಹಾಕಿರ್ತೀನಿ. ಓಕೆನಾ? ಇವಾಗ ಹಿಂಗೆ ಕೊಟ್ಕೊಂಡಾಯಿತು. ಓಕೆನಾ? ಎಷ್ಟು ಪೋಸ್ಟ್ ಹಾಕಿದ್ದೀರಾ? ಒಂದು ಸಿಂಪಲಾಗಿ ಒಂದು 50 ಪೋಸ್ಟ್ ಹಾಕಿರ್ತೀನಿ, ಹಾಕಿದ್ದೀರ ಅಂತ ತಿಳ್ಕೊಳ್ಳಿ. ಎಕ್ಸಾಂಪಲ್ ನಾವೇ ಕ್ರಿಯೇಟ್ ಮಾಡ್ಕೊಳ್ಳೋದು ಇದು. ಇಲ್ಲಿ ಎಷ್ಟು ಜನ ಫಾಲೋವರ್ಸ್ ಬೇಕು ನಿಮಗೆ? ಒಂದು ಈಗ ರೊನಾಲ್ಡೋ ಅವ್ರದ್ದು ಎಷ್ಟಿದೆಯಪ್ಪ? 4.5 ಕೋಟಿ ಅಲ್ವಾ? ಓಕೆ, 4.5 ಕೋಟಿ ಐತೆ. ಅವಾಗ ಗೈಸ್ 450 ಮಿಲಿಯನ್, 45 ಮಿಲಿಯನ್, 450 ಮಿಲಿಯನ್, 4 ಬಿಲಿಯನ್, 4 ಟ್ರಿಲಿಯನ್ ನೋಡ್ತಾ ಇರ್ಬೋದು. ಇಷ್ಟು ಕೂಡ ನೀವು ಹಾಕೋಬೋದು. ಸದ್ಯಕ್ಕೆ 450 ಮಿಲಿಯನ್ ಹಾಕಿರ್ತೀನಿ. ಫಾಲೋವಿಂಗ್ ಎಷ್ಟು ಮಾಡ್ತಾಯಿದ್ದೀರಾ ಇದು ನಾವೇ ಕೊಟ್ಕೋಬೋದು. ಒಂದು 12 ಜನ ಕೊಟ್ಕೊಳ್ತೀನಿ. ಇಷ್ಟ ಆಯಿತಾ? ಇದು ನಮ್ಮ ಒಂದು ಪ್ರೊಫೈಲ್. ಇಲ್ಲಿ ರೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿ ಡಮ್ಮಿ ಪೋಸ್ಟ್ಗಳನ್ನ ನೀವೇ ಕ್ರಿಯೇಟ್ ಕೂಡ ಮಾಡ್ಕೋಬೋದು. ಓಕೆನಾ? ಇಲ್ಲಿ ಡಮ್ಮಿ ಇದನ್ನು ನೀವೇ ಕೂಡ ಕ್ರಿಯೇಟ್ ಮಾಡ್ಕೋಬೋದು. ಲವ್ you ಅಂತ ಹಾಕಿ, ಲವ್ you ಹಪ್ಪು ಅಂತ ಹಾಕಿರ್ತೀನಿ. ಓಕೆನಾ? ಲೈಕ್ ಎಷ್ಟು ಬೇಕು? ಒಂದು 500. ಓಕೆನಾ? ವ್ಯೂ ಕೌಂಟು ಒಂದು ಮಿಲಿಯನ್ ಹಾಕಿರ್ತೀನಿ. ಓಕೆನಾ? 1 ಮಿಲಿಯನ್ನು. ಕಮೆಂಟ್ಸು ಒಂದು 500. ಶೇರ್ ಬಂದ್ಬಿಟ್ಟು ಒಂದು 6,000 ಹಾಕಿರ್ತೀನಿ. 60,000ನೇ ಇರಲಿ, ನಾನು ಲೈಕ್ ಮಾಡಿರೋದಿಲ್ಲ. ಓಕೆನಾ? ಇಷ್ಟ ಆಗಿರುತ್ತೆ. ಯಾವ್ದಾರು ಒಂದು ಪೋಸ್ಟ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ ಗೈಸ್. ಯಾವ್ದಾರು ಒಂದು ಪೋಸ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆನಾ? ಯಾವ್ದಾದ್ರು ಒಂದು ಈ Cristiano Ronaldo ಅವ್ರದ್ದು ಕೂಡ ಒಂದು ಹಾಕ್ಬಿಡ್ತೀನಿ. ಓಕೆನಾ? ಇದೊಂದು ಆಯಿತು. ಇಷ್ಟೆಲ್ಲ ಆಗಿದೆ ಅಂದಮೇಲೆ ಸೇವ್ ಪೋಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಕಾಂಟ್ಯಾಕ್ಟ್. ಓಕೆನಾ? ಹಾಂ, ಇದು ಓಕೆ ಆಗಿದೆ. ಇವಾಗ ರೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ ನಾನು ಮತ್ತೆ. ಓಕೆನಾ? ಇವಾಗ ಇದು ಕಂಪ್ಲೀಟ್ ಆಯಿತು. ಇವಾಗ ನೋಡ್ತಾ ಇರ್ಬೋದು, ಈ ಒಂದು ಪೋಸ್ಟ್ಗೆ ದಿಕ್ಕಾಪಾಲಾಗಿ ಲೈಕ್ಸು ಫಾಲೋವರ್ಸು ಬಂದಿರ್ತಾರೆ, ನೋಡ್ತಾ ಇರ್ಬೋದು. ಓಕೆನಾ ಗೈಸ್? 50,000 ಲೈಕ್ಸು, 50,000 ಕಮೆಂಟ್ಸ್, 60,000 ನಮಗೆ ಶೇರ್ ಸಿಕ್ಕಿದೆ. ಓಕೆನಾ? ಸಿಂಪಲ್ಲಾಗಿ ನೀವು ವಿತಿನ್ ಸೆಕೆಂಡಲ್ಲಿ Cristiano Ronaldo ಅಲ್ಲ, ಮಿಸ್ಟರ್ ಬೀಸ್ನು ಕೂಡ ನೀವು ಬ್ರೇಕ್ ಮಾಡ್ಬೋದು ಈ ಒಂದು ಅಪ್ಲಿಕೇಶನ್ನ ಬಳಸ್ಕೊಂಡು. ಫ್ರೆಂಡ್ಸ್, ಇದನ್ನು ನಾನು ಮಾಡಿರೋ ಉದ್ದೇಶ ಏನು ಅಂತ ನಿಮಗೆ ಈಗ ವೀಡಿಯೋ ಮಾಡ್ತಾ ಇದನ್ನು ಎಂಡ್ ಮಾಡಿ ನಿಮಗೆ ಫೇಸ್ ಟು ಫೇಸ್ ಮಾತಾಡ್ತಾ ಹೇಳ್ತಾ ಹೋಗ್ತೀನಿ.
ಓಕೆನಾ? ಈ ರೀತಿಯಾಗಿ ನೀವೇ ಎಡಿಟ್ ಮಾಡಿಕೊಂಡು ಆರಾಮಾಗಿ ಕ್ರಿಯೇಟ್ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಅಪ್ಲಿಕೇಶನ್, ಓಕೆನಾ? ಇದನ್ನು ಯಾವ ರೀತಿಯಾಗಿ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಇದನ್ನು ಕ್ಲೋಸ್ ಮಾಡ್ತೀನಿ ಇವಾಗ.
ನೋಡಿದ್ರಲ್ವಾ ಯಾವ ರೀತಿಯಾಗಿ ನೀವು ಫಾಲೋವರ್ಸ್ನ ನಿಮಗೆ ಎಷ್ಟು ಬೇಕೋ ಅಷ್ಟನ್ನೇ ನೀವು ಕಸ್ಟಮೈಸ್ ಮಾಡ್ಕೋಬೋದು ಅಂತ. ಓಕೆನಾ ಗೈಸ್? ಯಾರು ಕೂಡ ಬೈಯೋದಕ್ಕೆ ಬರಬೇಡಿ, ಇದು ನಿಮ್ಮ ರಿಯಲ್ ಅಕೌಂಟ್ ಅಂತೂ ಬರೋದಿಲ್ಲ. ಸುಮ್ ಡಮ್ಮಿ ಆಗಿ ಒಂದು ನಿಮ್ಮ ಒಂದು ಫೇಕ್ ಐಡಿನ ಒಂದು ಡೆಮೋ ರೀತಿಯಾಗಿ ಯೂಸ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಬಕ್ರ ಕೂಡ ಮಾಡ್ಬೋದು. ಓಕೆನಾ ಗೈಸ್? ಈ ಒಂದು ವಿಡಿಯೋನ ತುಂಬ ಸಲ ಮಾಡಿದ್ದೀನಿ. ನನ್ನ ಚಾನಲ್ ಇದು ಎರಡನೇ ಸಲ ಮಾಡ್ತಿರುವಂಥದ್ದು. ಈ ಒಂದು ವಿಡಿಯೋನ 2-3 ಸಲ ಮಾಡ್ದಂಗೆ ಆಗಿದೆ. ಓಕೆನಾ? ಅಷ್ಟು ರೀಚ್ ಸಿಕ್ಕಿಲ್ಲ, ನೋಡ್ಕೊಳ್ತೀನಿ ಇದಕ್ಕೂ ಕೂಡ ರೀಚ್ ಸಿಗುತ್ತಾ ಇಲ್ವಾ ಅಂತ. ಗೈಸ್, ನಿಮ್ಮ ಸಪೋರ್ಟ್ ಇದ್ರೆ ಈ ಒಂದು ವಿಡಿಯೋ ತುಂಬ ಎತ್ತರಕ್ಕೆ ಬೆಳೀಲಿ. ಓಕೆನಾ ಗೈಸ್? 1 ಮಿಲಿಯನ್ ಹತ್ತತ್ರಕ್ಕೆ ನನ್ನ ಒಂದು ಈ ವಿಡಿಯೋ ರೀಚ್ ಆಗಲಿ. ಓಕೆನಾ ಗೈಸ್? ಪ್ರತಿಯೊಬ್ಬರು ಕೂಡ ಈ ಒಂದು ಬಕ್ರ ಆಗುವಂತಹ ಒಂದು ವಿಡಿಯೋಸ್ಗಳು ಎಲ್ಲರೂ ಕೂಡ ಸಿಗ್ತಾ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಗೈಸ್, ಈ ಒಂದು ವಿಡಿಯೋನ ನೋಡಿದ್ರು ಬೈಯೋರು ಕೂಡ ಬೈಬೋದು, ಅಥವಾ ಅರ್ಥ ಮಾಡ್ಕೊಂಡು ಇದು ಚೆನ್ನಾಗಿದೆ ವಿಡಿಯೋ ಕಂಟೆಂಟ್ ಚೆನ್ನಾಗಿ ಇಟ್ಕೊಂಡು ಮಾಡಿದ್ದಾರೆ ಅಂದ್ರೂ ಕೂಡ ನನಗೆ ತುಂಬ ಖುಷಿ ಆಗುತ್ತೆ. ಓಕೆನಾ ಗೈಸ್? ಸಿಂಪಲ್ ಆಗಿ ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಬಂದ್ಬಿಟ್ಟು ಕ್ರಿಸ್ಟಿಯಾನೋ ರೊನಾಲ್ಡೋ ಅವ್ರದ್ದು ತುಂಬ ಚೆನ್ನಾಗಿ ಬೇಗ ಗ್ರೋ ಆಗಿದೆ ಸಬ್ಸ್ಕ್ರೈಬರ್ಸ್ದು. ಅದಕ್ಕಾಗಿ ಈ ರೀತಿಯೂ ಕೂಡ ನಿಮ್ಮ ಒಂದು ಬಕ್ರ ಮಾಡೋದಕ್ಕೋಸ್ಕರ ಈ ರೀತಿ ಮಾಡಿದ್ರು ಕೂಡ ಒಬ್ಬೊಬ್ರು ಕೆಲವೊಂದು ಟೈಮ್ ಮಾಡ್ಬೋದು, ಬಕ್ರ ಆಗೋದಕ್ಕೆ ಹೋಗ್ಬೇಡಿ. ಓಕೆನಾ ಗೈಸ್? ಕೆಳಗಡೆ ವಾಟರ್ ಮಾರ್ಕ್ ಇರುತ್ತೆ, ರಿಮೂವ್ ಕೂಡ ಮಾಡ್ಬೋದು, ವಾಟರ್ ಮಾರ್ಕ್ ಇಲ್ಲ ಅಂತಲ್ಲ. ಅದರಿಂದಾಗಿ ಈ ರೀತಿ ಬಕ್ರ ಆಗೋದಕ್ಕೆ ಹೋಗ್ಬೇಡಿ. ಓಕೆನಾ ಗೈಸ್? ಕೆಲವೊಂದು ಟೈಮ್ ಯಾರು ಕೂಡ ಒಂದೇ ಸಲ ಇಷ್ಟು ಫಾಲೋವರ್ಸ್ ಬರೋದಿಲ್ಲ. ರೊನಾಲ್ಡೋ ಅವರ ಒಂದು ಹಿಸ್ಟ್ರಿ ಇತಿಹಾಸನೇ ಬೇರೆನೇ ಇದೆ, ಅದಕ್ಕಾಗಿ ಅವ್ರಿಗೆ ಅಷ್ಟೊಂದು ಫಾಲೋವರ್ಸ್ ಬರೋದಕ್ಕೆ ಸಾಧ್ಯ ಆಗಿರುವಂಥದ್ದು. ನಾವು ಕೂಡ ಅದೇ ರೀತಿ ನೇಮು ಫೇಮು ಮಾಡಿದ್ರೆ ನಮಗೂ ಕೂಡ ಫಾಲೋವರ್ಸ್ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಅದೇ ರೀತಿ ಪ್ರತಿಯೊಬ್ಬ ಯೂಟ್ಯೂಬರ್ಸು ಕೂಡ ಅದೇ ರೀತಿ ಬೆಳೀಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. Love all, take care, bye friends.